ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಓ ಏನಿದೆ ಗುರು, ಇದ್ರ ಒಳಗಡೆ ಎಂಟ್ರಿ ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ಇದು ಒಂದೇ ಬಂಡೆ, ಇದು five seventy five steps. View ನೋಡಿ ಗುರು. ಬೆಟ್ಟದ ಮೇಲ್ಗಡೆ ಹೋಗ್ತಾ ಹೋಗ್ತಾ ಒಂದು ವ್ಯೂ ಕಾಣುತ್ತೆ. ಆ ವ್ಯೂ ನೋಡೋದಕ್ಕೆ ಒಂದು ಮಜಾ. ಮೇಲ್ಗಡೆಯಿಂದ ಸೂಪರ್ ಆಗಿ ಕಾಣುತ್ತೆ. ಜೈ ಶ್ರೀರಾಮ್. ಹಿಂದುತ್ವ ಅನ್ನೋದು ಈ ಶಾಲ್ವಲ್ಲೇ ಹೆಗ್ಗುರುತಾಗ್ಬಿಟ್ಟಿದೆ.
ಹೆಗ್ಗುರುತು. ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಯಾವ ಥರ ಇರುತ್ತೆ ಏನು ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಅಂಜನಾದ್ರಿಗೆ ಹೊರಟಿದ್ದೀವಿ. ಸೊ ನೋಡಿ ಯಾವ ಥರ ಇದೆ ಅಂತ. ಏನು ಸಖತ್ತಾಗಿ ಮಾಡಿದ್ದಾರೆ. ಕೇಸರಿ ಮಯ ಎಲ್ಲ ಫುಲ್ ಇಲ್ಲಿ. ರೋಡ್ ಮಾತ್ರ ಸಖತ್ತಾಗಿದೆ. ಕ್ಲೈಮೇಟ್ ಅಂತೂ ಹೆವಿ. ಏನೋ ಪೂಜೆ ಏನೋ ಮಾಡ್ತಾವ್ರ ಮಚ್ಚ. ಓ ಸೀನ್ರಿಗೆ ಮಾತ್ರ ಸಖತ್ತಾಗಿದೆ ಮಾತ್ರ. ಏನ್ ಎಲ್ಲಿ ನೋಡಿದ್ರು ಭತ್ತ. ನೀರಾವರಿ ಸರಿಯಾಗಿ ಐತೆ ಗುರು. ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗೈತೆ ಗುರು. ಬೆಂಗಳೂರಿಂದನೂ ಇಲ್ಲಿ ತನಕನೂ ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಈ ಕಡೆ ಎಲ್ಲ ತುಂಬಾ ಎಮ್ಮೆ ಜಾಸ್ತಿ. ಸೊ ಇಲ್ಲಿ ನೋಡಿ ಯಾವಾಗೋ ಶತಮಾನಗಳಲ್ಲಿ ಕಟ್ಟಿರೋದು ಹೆಂಗಿದೆ ಇಲ್ಲಿ.
ಅಚ್ಯುತ ಹೆಬ್ಬಾಗಿಲು.
ಸಖತ್ತಾಗಿದೆ. ಓ ಏನಿದೆ ಗುರು, ಬರೀ ಬರೀ ಕಲ್ಲುಗಳಲ್ಲೇ ಜೋಡಿಸಿರೋದು. ಸೊ ಫೈನಲಿ ರೀಚ್ ಆದ್ವಿ. ಸೊ ಇದು ಎಂಟ್ರೆನ್ಸ್ ಹನುಮನ ಜನ್ಮಸ್ಥಳ ಅಂಜನಾದ್ರಿ. ಸೊ ಇಲ್ಲೆಲ್ಲ ಆ ಕಡೆ ಈ ಕಡೆ ಶಾಪ್ಸ್ ಇದೆ ಒಳಗಡೆ, ನೀವು ನೋಡ್ಬೋದು. ವಾವ್, ಆಂಜನೇಯ ಸ್ವಾಮಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ. ಸೀರಿಯಸ್ಲಿ ಒಂಥರ ನೋಡೋದಕ್ಕೆ ಆಂಜನೇಯನ ಫೇಸ್ ಥರ ಕಾಣಿಸುತ್ತೆ ನೋಡಿ ಆ ಬಂಡೆ. ಸೊ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ನಾವೀಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇದು ಕೊಪ್ಪಳ ಜಿಲ್ಲೆ ಹಂಪಿ ಇದಕ್ಕೆ ಬರುತ್ತೆ. ಅಂಜನಾದ್ರಿ ಅಂದರೆ ಹನುಮನ ಜನ್ಮಸ್ಥಳ ಇದು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಈಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ ಬೆಟ್ಟ ಹತ್ತಬೇಕು. ಬೆಟ್ಟದ ಮೇಲ್ಗಡೆ ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿಂದ ಹೋಗೋಣ. ಆ ಹೋಗೋದಕ್ಕಿಂತ ಮುಂಚೆ ಸೊ ಹನುಮನ ಒಂದು ಸಂಕೇತವಾಗಿರುವಂಥ ಒಂದು ಕೇಸರಿ ಶಾಲು ಅಂತ ತಗೊಳ್ಳೋಣ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಫ್ಲಾಗ್ಸ್ ಎಲ್ಲ ಇಟ್ಟಿದ್ದಾರೆ ಕೇಸರಿ. ಸೊ ನಾವೊಂದು ಟವಲ್ ತಗೊಬೇಕು. ಇಲ್ಲಿ ನಮ್ಮ ಶಿಷ್ಯ ಎಲ್ಲ ತಗೊಂಡ್ಬಿಟ್ಟಿದ್ದಾನೆ. ಸೊ ನಂಗೆ ನಾವು ನಾವು ಒಂದು ತಗೊಂಡಿದೀವಿ. ಸೊ ಇದು ಹಾಕೊಂಡ್ರೇನೆ ಕಳೆ ನೋಡಿ.
ಒಂದ್ ಕಳೆ. ಅನ್ ಜೈ ಆಂಜನೇಯ, ಜೈ ಶ್ರೀರಾಮ್.
ಹಾ ಹೆಂಗ್ ಕಾಣ್ತಾ ಇದೆ. ಹಿಂದುತ್ವ ಅನ್ನೋದು ಒಂದು ಕೇಸರಿ ಶಾಲ್ವಲ್ಲೇ ಹೆಗ್ಗುರುತಾಗ್ಬಿಟ್ಟಿದೆ.
ಹೆಗ್ಗುರುತು.
ಸೊ ಈಗ ಜೈ ಶ್ರೀರಾಮ್ ಜೈ ಹನುಮಾನ್ ಅನ್ಕೊಂಡು ಸೊ ಈಗ ಸ್ಟಾರ್ಟ್ ಮಾಡಿದೀವಿ. ಸೊ ಈಗ ಮೇಲ್ಗಡೆ ಹೋಗ್ತಾ ಇದೀವಿ. ಯಾವ ತರ ಇರುತ್ತೆ ಏನು ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನೋಡಿ. ಸೊ ಇದು ಎಂಟ್ರೆನ್ಸ್. ಸೊ ಇಲ್ಲಿಂದ ಬೆಟ್ಟದ ಮೇಲ್ಗಡೆ ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. ಸೊ ಐನೂರ ಎಪ್ಪತ್ತು ಮೆಟ್ಲೇನೋ ಇದೆ ಅಂತ ಹೇಳಿದ್ರು. ಐನೂರ ಎಪ್ಪತ್ತೈದು ಮೆಟ್ಲು. ಮತ್ತೆ ಮೇಲ್ಗಡೆಯಿಂದ ವ್ಯೂ ಕಾಣುತ್ತೆ ಕಂಪ್ಲೀಟ್ ಆಗಿ ಭತ್ತದ ರಾಶಿ. ನೋಡಿದ್ರೆ ಅಂತೂ ಫುಲ್ ಸೈಕ್ ಆಗ್ಬಿಡ್ತೀರ ವ್ಯೂ. ನಾನು ಮೇಲ್ಗಡೆ ಹೋಗಿ ತೋರಿಸ್ತೀನಿ ನೋಡಿ. ಫುಲ್ಲು ಆ ಬೆಟ್ಟ ಏನಿದೆ ಅದ್ರ ಸರೌಂಡಿಂಗ್ ಫುಲ್ಲು ಭತ್ತ ಹಾಕಿದ್ದಾರೆ. ಇದು ತುಂಗಭದ್ರಾ ನದಿ ಹರಿಯುತ್ತೆ. ಸೊ ಇಲ್ಲಿ ನೀರಾವರಿ ಜಾಸ್ತಿ ಇರೋದ್ರಿಂದ ತುಂಬಾ ಭತ್ತ ಬೆಳೀತಾರೆ. ಹಸು ಎಲ್ಲ ಇದೆ ನೋಡಿ ಇಲ್ಲಿ ಚೆನ್ನಾಗಿ. ಗೋಮಾತೆ ಹಾ ಚಿಕ್ಕರಾಂಪುರ ಅಂತ ಇದು ಊರ ಹೆಸರು, ಆನೆಗುಂದಿ ಅಂತಾನೂ ಕರೀತಾರೆ. ಸೊ ಕೊಪ್ಪಳ ಜಿಲ್ಲೆಗೆ ಬರುತ್ತೆ ಇದು. ಸೊ ಇದು ಮೇನ್ ಎಂಟ್ರೆನ್ಸ್. ಸೊ ಇಲ್ಲಿಂದ ಹೊರ್ಗ ಒಳಗಡೆ ಹೋಗ್ಬೇಕು. ಶ್ರೀರಾಮನ ವಿಗ್ರಹ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಜೈ ಶ್ರೀರಾಮ್. ಸೊ ಸ್ಟಾರ್ಟಿಂಗು ಏನು ಆರಾಮಾಗಿ ಹತ್ಬೋದು. ಸೊ ಇದು ಸಿಮೆಂಟ್ ಸ್ಟೆಪ್ಸ್ ಮಾಡಿದ್ದಾರೆ, ಕಲ್ಲು ಮತ್ತು ಸಿಮೆಂಟ್ ಯೂಸ್ ಮಾಡಿ. ನೋಡಿ ಯಾವ ಥರ ಇದೆ. ಸೊ ಆರಾಮಾಗಿ ಹತ್ಬೋದು. ಆ್ಯಕ್ಚುಲಿ ಈ ಸೈಡೆಲ್ಲ ಅರ್ಲಿ ಮಾರ್ನಿಂಗ್ ಬಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಆರಾಮಾಗಿ ಗ್ರಿಲ್ಸ್ ಎಲ್ಲ ಹಾಕಿದ್ದಾರೆ, ಬಿಸಿಲು ಬೀಳಬಾರ್ದು ಅಂತ. ಸೊ ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಸನ್ರೈಸ್ ಅಂತೂ ಸಕ್ಕತ್ತಾಗಿರ್ತಾ ಇತ್ತು ನೋಡೋಕ್ಕೆ. ಅದೊಂದು ಮಿಸ್ ಮಾಡ್ಕೊಂಡ್ವಿ. ಇಲ್ಲ ಹನುಮಾನ್ ಚಾಲೀಸ್ ಹಾಕೊಂಡು ಹತ್ತೋದು ಇಳಿಯೋದು ಮಾಡ್ತಾ ಇದ್ದಾರೆ. ಸೊ ಆರಾಮಾಗಿ ಹತ್ತಿದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಲ್ಲಲ್ಲೂ ಸ್ವಲ್ಪ ಪೀಕ್ ಇದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ, ಆರಾಮಾಗಿ ಹತ್ಬೋದು. ಸೊ ನಮಗೆ ಬೆಟ್ಟದ ಮೇಲ್ಗಡೆ ಹೋಗ್ತಾ ಹೋಗ್ತಾ ಒಂದು ವ್ಯೂ ಕಾಣುತ್ತೆ. ಆ ವ್ಯೂ ನೋಡೋದಕ್ಕೆ ಒಂದು ಮಜಾ. ಸೊ ನಾನು ಹೇಳಿದ್ನಲ್ಲ ಆವಾಗಲೇ, ಸೊ ಇಲ್ಲಿ ಒಂದು ನದಿ ಹರಿಯುತ್ತೆ ಅಂತ, ತುಂಗಭದ್ರಾ ನದಿ. ಮೇಲ್ಗಡೆಯಿಂದ ಸೂಪರಾಗಿ ಕಾಣುತ್ತೆ. ನಾನು ತೋರಿಸ್ತೀನಿ ನೋಡಿ ಆ ವ್ಯೂ. ಸೊ ನೋಡಿ, ಅದು ಸೂರ್ಯ, ಸನ್ರೈಸು, ಮೌಂಟೇನ್ಸು. ಸೊ ಅಲ್ಲಿ ನದಿ ಹರಿಯುತ್ತೆ, ಸುತ್ತಲೂ ಗದ್ದೆ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣುತ್ತೆ. ಸೊ ನಿಮಗೆ ಕೆಳಗಡೆಯಿಂದ ನೋಡಿದ್ರೆ ಈ ಈ ಬಂಡೆಲೇ ಹನುಮನ ಫೇಸು ಕಾಣುತ್ತೆ ನೋಡಿ. ಅದು ಮೂತಿ, ಸೊ ಅದು ಕಣ್ ಥರ ತಲೆ ಥರ ಕಾಣುತ್ತೆ, ಫ್ರಂಟು ಸೈಡಿಂದ ಕಾಣುತ್ತಲ್ಲ ಹನುಮಾನು, ಸೊ ಆ ಥರ ಕಾಣುತ್ತೆ ನೋಡಿ ಇದು. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಕರೆಕ್ಟಾಗಿ ಕಾಣುತ್ತೆ ಅದು. ಇನ್ನೊಂದು ಸ್ವಲ್ಪ ಇದೆ. ಸೊ ಅಲ್ಲಿ ಪಿ ಹೈಕ್ ಮಾಡಿದ್ರೆ ಅಲ್ಲಿ ಕಂಪ್ಲೀಟ್ ವ್ಯೂ ಕಾಣುತ್ತೆ. ಬನ್ನಿ ಹೋಗೋಣ. ಸೊ ಅಲ್ಲೆಲ್ಲ ಶೂಟಿಂಗ್ ಸ್ಮಾ ಸ್ಪಾಟ್ ಅಂತೆ, ಅದೆಲ್ಲ ಶೂಟಿಂಗ್ ಮಾಡಿದಾರಂತೆ. ಸೊ ಮೇಲ್ಗಡೆ ಕೋತಿನೂ ಸಹ ಇದೆ, ನೋಡೋಣ. ಹೂ ಜೈ ಶ್ರೀರಾಮ್.
ಶ್ರೀರಾಮ್.
ಸೊ ಇಲ್ಲಿ ಇಲ್ಲಿಂದ ಇದು ಬಂಡೆ ಒಳಗಡೆ ಹೋಗೋ ಥರ ನೋಡಿ, ಇದ್ರ ಒಳಗಡೆ ಎಂಟ್ರಿ ಈಗ. Five seventy five steps total. Jai Shriram. So ಇಲ್ಲಿಂದ ವ್ಯೂ ಅಂತೂ ಸಕ್ಕತ್ತಾಗಿ ಕಾಣುತ್ತೆ. ವ್ಯೂ ನೋಡಿ ಗುರು, ಬಾ ಹಬ್ಬ, ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ನೀವು ನೋಡ್ಬೋದು ಹೆಂಗಿದೆ ಅಂತ. ಸೊ ಇದು ಒಂದೇ ಬಂಡೆ, ಇದು ಇದೊಂದು ಬಂಡೆ, ಇದೊಂದು ಬಂಡೆ. ಅಲ್ಲಿ ನೋಡಿ ಸಖತ್ತಾಗಿ ಕಾಣುತ್ತೆ. ಸೊ ಟಾಪ್ ವ್ಯೂ ಈ ಥರ ಕಾಣುತ್ತೆ. ಇನ್ನೂ ಇದೆ, ಇನ್ನೂ ಒಳಗಡೆ ಹೋಗ್ಬೇಕು. ಓ ಇಲ್ಲಿ ಫುಲ್ ಒಳಗಡೆ ನೋಡಿ ಹೆಂಗಿದೆ.
ಹೆಂಗ್ ತೆಗಿತೀರಾ? ಮತ್ತೆ ಎಲ್ಲರೂ ಬಂದಂಗೆ ಆಗ್ತದೆ. ಹಾ, ಅಲ್ರಿ, ನಿಮಗೆ ಸ್ವಲ್ಪ ತಾಳ್ಮೆ ಇರ್ಬೇಕಲ್ರಿ.
ಫೋಟೋ ತಗೊಬೇಕಂದ್ರೆ ತಾಳ್ಮೆ ಇರಬೇಕು. ಓಕೆ, ಇನ್ನೇನು ಟಾಪಿಗೆ ಬಂದ್ವಿ. ಸೊ ಅದೇ ದೇ ದೇವಸ್ಥಾನ. ಇಲ್ಲಿ ಛೋಟಾ ಹನುಮಾನ್ ಬರೆದಿದ್ದಾರೆ ಡ್ರಾಯಿಂಗ್.
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಸೊ ಫೈನಲಿ ಮೇಲ್ಗಡೆಗೆ ಬಂದ್ವಿ. ಸೊ ಇದೇ ದೇವಸ್ಥಾನ. ಇದು ವ್ಯೂ ಕಾಣುತ್ತೆ ಯಾವ ಥರ. ಸೊ ಮೇಲ್ಗಡೆ ಈ ಥರ ಇದೆ. ಸೊ ಫೈನಲಿ ಮೇಲ್ಗಡೆ ಬಂದಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದು ದೇವಸ್ಥಾನ, ಇದು ವ್ಯೂ. ಸೊ ಯಾವ ಥರ ಇದೆ ಮೇಲ್ಗಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂಥರ ಮನಸ್ಸಿಗೆ ಏನೋ ಒಂಥರ ಇದು. ಸೊ ಬನ್ನಿ ದೇವ್ರ ದರ್ಶನ ಮಾಡೋಣ ಒಳಗಡೆ ಹೋಗಿ. ಇದು ದೇವಸ್ಥಾನ ಒಂದು ರೌಂಡ್ ಬರುತ್ತೆ. ಈಗ ಹೋಗ್ತಾ ಇದ್ದೀವಿ. ಸೊ ಒಳಗಡೆ ಎಂಟ್ರಿ ಇದೆಯಲ್ಲ ಗೊತ್ತಿಲ್ಲ. ಸೊ ಎಂಟ್ರಿ ಇದೆ ತೋರಿಸ್ತೀನಿ ದೇವರು, ಇಲ್ಲಾಂದರೆ ಒಂದು ಪಿಕ್ ಹಾಕ್ತೀನಿ ನೋಡ್ಕೊಳ್ಳಿ. ಅಲ್ಲೆಲ್ಲ ಹೆಂಗಿದೆ ಅಂತಂದರೆ ಬೆಟ್ಟಗಳು ಸುತ್ತಲೂ ಚಿಕ್ಕ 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 ಚಿಕ್ಕದು ಬೆಟ್ಟಗಳು, ಅದು ಕಲ್ಲುಗಳು ಹಿಂಗೆ ಒಂಥರ ಜೋಡಿಸ್ತಾ ಥರ ಇದೆ ನೋಡಿ. ಟಾಪ್ ವ್ಯೂ ಅಂತೂ ಸಕ್ಕತ್ತಾಗಿದೆ ಗುರು. ಇವಾಗೆಲ್ಲ ಭತ್ತ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಇಲ್ಲಾಂದರೆ ಫುಲ್ಲು ಭತ್ತನೇ ಇರ್ತಾಯಿತ್ತು ನೋಡಿ, ಅಲ್ಲೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಮುಂದೆ ಗರುಡಗಂಬ ಇದೆ. ಸೊ ಅದ್ರ ಮುಂದೆ ಒಂದು ತುಳಸಿ ಇಟ್ಟಿದ್ದಾರೆ. ಸೊ ಈಗ ಒಳಗಡೆ ಹೋಗೋಣ. ಸೊ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಈ ದೇವ್ರು ಬಂದು ಅಂಜನಿ ಮಾತಾ ಅಂತ. ಸೊ ಇದೇ ನೋಡಿ, ಆ ಕಲ್ಲು ತೇಲ್ತಾ ಇದೆ. ಸೊ ದರ್ಶನ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಒಂದು ಸ್ವಲ್ಪ ರಶ್ ಮಾಡೋಣ ಇಲ್ಲಿ, ಪ್ಲೇಸ್ ಅಂತೂ ಸಕ್ಕತ್ತಾಗಿದೆ. ಸೊ ನೀವು ನೋಡ್ಬೋದು ಅಲ್ಲಿ ಯಾವಾಗಲೂ ಕೇಸರಿ ಧ್ವಜ ಆಡ್ತಾನೆ ಇರುತ್ತೆ. ಸೊ ವ್ಯೂ ಥರ ಈ ಥರ ಇದೆ. ಓ ಸಕ್ಕತ್ತಾಗಿದೆ ಮಾತ್ರ ಈ ಗುರು. ಇಲ್ಲಿ ನೋಡಿ ನೋಡಿ ಎಂಥ ಕಚಡ ಜನಗಳು ಅಂತಂದ್ರೆ ನಮ್ಮ ಜನಗಳು. ಇಲ್ಲಿ ನೋಡಿ, ಹನ್ಸು ಪಾನ್ ಪರಕ್ಕೆಲ್ಲ ಕಣ ಕಣದಲ್ಲೂ ಕೇಸರಿ ಅಂದ್ಬಿಟ್ಟು ಹಿಂಗೆ ಫುಲ್ಲು ಕಂಪ್ಲೀಟ್ ಬೆಟ್ಟಾಗ್ಲೆ ಗುರು. ಇಲ್ಲಿ ನೋಡಿ ನೋಡಿ ಸುತ್ತಲೂ ಎಲ್ಲಿ ನೋಡಿದ್ರು ತ್ರೀ ಸಿಕ್ಸ್ಟಿ ಡಿಗ್ರಿ ಫುಲ್ಲು ಬೆಟ್ಟನೇ. ವಾವ್, ಇದು ಇದಂತೂ ಈ ದೇವಸ್ಥಾನ ಅಂತೂ ಸಖತ್ತಾಗಿದೆ ವ್ಯೂ ಮಾತ್ರ.
ಸೊ ಇಲ್ಲಿ ಬಂದರೆ ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ವ್ಯೂ ನೋಡಿದ್ರಲ್ಲ. ಸೊ ಫೈನಲಿ ಫೋಟೋಶೂಟ್ ಎಲ್ಲ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಬಂದರೆ ಯಾರೋ ಗಲೀಜು ಮಾಡಬೇಡಿ, ಪ್ಲಾಸ್ಟಿಕ್ ಹಾಕ್ಬೇಡಿ. ಆಲ್ರೆಡಿ ಆ ಗಲೀಜು ಪ್ಲಾಸ್ಟಿಕ್ಕು ಬಿಟ್ಟು ಇನ್ನೊಂದು ಇವಾಗ ಸ್ಟಾರ್ಟ್ ಆಗಿದೆ. ಈ ಹನ್ಸು ಪಾನ್ಪರಕ್ಕು ಗುಟ್ಕ ಇದೆಲ್ಲ ತಗೊಂಬಂದು ತಗೊಂಬಂದು ಇಲ್ಲೇ ಉಗ್ದಿದ್ದಾರೆ ಗುರು, ದರಿದ್ರ ನನ್ನ ಮಕ್ಕಳು. ಸೊ ವ್ಯೂ ನೋಡಿ, ಇದೆಲ್ಲ ಹೆಂಗೆ ಫಾರ್ಮ್ ಆಯ್ತು ಅಂತಲೇ ಗೊತ್ತಿಲ್ಲ. ಫುಲ್ಲು ಬಂಡೆ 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 ಬಂಡೆ. ನೋಡಿ ಗುರು ಹೆಂಗಿದೆ ಇಲ್ಲಿ. ಸೊ ಅಲ್ಲಿ ಏ ಅಲ್ಲೊಂದು ಕೊಳ ಇದೆ. ಅಣ್ಣ ನಮಸ್ಕಾರ. ಆಮೇಲೆ ಹಾಕಿ ಇಕ್ಬಿಟ್ರೆ ಅಣ್ಣ.
ನಿಮ್ಮ ಸರ್ ಅಲ್ಲಿ
ಅಣ್ಣ ನಾವು ನಿಮ್ಮ ಅಭಿಮಾನಿ ಅಣ್ಣ.
ಅವ್ರನ್ನೇನು ಕೇಳ್ತಾನೆ ಅವ್ನು ಬೇರೆ
ಅವ್ರ ಫೋಟೋ ತೆಗೆದ್ರು, ಅವ್ರ ಫೋಟೋ ತೋರಿಸಿ ಅಂತ ತೋರಿಸ್ತಾ ಕೇಳ್ತಾ ಇದ್ದೆ. ಸೊ ಇಲ್ಲಿ ಮೇ ಬಿ ಇಲ್ಲಿಂದ ನೀರು ಬರುತ್ತೆ ಅನ್ಕೋತೀನಿ. ಸೊ ಇವರೇ ಬಿಡೋದು. ಸೊ ಇಲ್ಲಿ ಯಾವಾಗಲೂ ನೀರಿರುತ್ತೆ ಅನ್ಕೋತೀನಿ. ಸೊ ಈ ವ್ಯೂ ಅಂತೂ ಸಖತ್ತಾಗಿದೆ. ಇಲ್ಲೊಂದು ಮರ. ಸೊ ಇಲ್ಲಿ ಕಲ್ಯಾಣಿ. ಇದು ಆಲ್ಮೋಸ್ಟ್ ಕೋತಿಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ನೀರು. ಎಲ್ಲೂ ನೀರೇ ಸಿಗಲ್ಲ ಇಲ್ಲಿ ಬೆಟ್ಟದ ಮೇಲ್ಗಡೆ. ಇದು ಮಾಡಿರೋದ್ರಿಂದ ಇದು ನ್ಯಾಚುರಲ್ ಫಾರ್ಮ್ ಆಗಿರೋದು ಅನಿಸುತ್ತೆ. ಇದು ತುಂಬ ಹಳ್ಳ ಇದೆ. ಸೊ ನೋಡಿ ಇಲ್ಲಿ ಕಂಪ್ಲೀಟ್ ಅಷ್ಟು ಚೆನ್ನಾಗಿದೆ ಇಲ್ಲಿ ಮೇಲ್ಗಡೆ. ಸೊ ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಮಾಡಿದ್ದಾರೆ. ಇಲ್ಲೆಲ್ಲ ಬಂದರೆ ಫೋಟೋಸ್ ತೊಗೊಳಕ್ಕೆ. ಶಬರಿ ರಾಮನ್ಗೆ ಹಣ್ಣು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಡ್ರಾಯಿಂಗ್. ಸೊ ಆಯಿತು ಎಲ್ಲ ನೋಡಿದ್ದು. ಸೊ ಇವಾಗ ಹೊರಡ್ತಾ ಇದೀವಿ. ಸೊ ಬನ್ನಿ ಹೊರಡೋಣ. ದರ್ಶನ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಎಲ್ಲ ನೋಡ್ಕೊಂಡು ಈಗ ಕೆಳಗಡೆ ಇಳಿತಾ ಇದ್ದೀವಿ. ನೋಡಿ ಇದಂತೂ ಸಖತ್ತಾಗಿದೆ, ಬಂಡೆ ಕೆಳಗಡೆನೆ ಹೋಗೋದು. ಅಲ್ಲಿ ನೋಡಿ ಗುರು ವ್ಯೂ ಏನು ಸಖತ್ತಾಗಿದೆ, ವ್ಯೂ ಮಾತ್ರ ಸೂಪರ್ ಆಗಿದೆ. ಸೊ ಇನ್ನೂ ಜನ ಬರ್ತಾ ಇದ್ದಾರೆ ಈಗ ನೋಡಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದೇನಿದು ಕಾಡು ಕೋಳಿ ಇರ್ಬೇಕು ಮೇ ಬಿ. ಫೈನಲಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ದರ್ಶನ ಎಲ್ಲ ಆಯಿತು. ಸೊ ಈಗ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ಲ ಇದಿಷ್ಟು ಅಂಜನಾದ್ರಿ ಬೆಟ್ಟ ಯಾವ ಥರ ಇರುತ್ತೆ ಏನು ಅಂತ ತೋರಿಸಿದ್ದೀನಿ. ಸೊ ಇದು ಎಕ್ಸಿಟು ಎಕ್ಸಿಟ್ ಆಗಿದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಸಿಗೋಣ. Until then take care, tata, see.